ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಸಂಡೂರು ವಿಧಾನಸಭಾ ಕ್ಷೇತ್ರ ಮತ್ತು ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ, ಈ ಮೂರು ವಿಧಾನಸಭಾ ಕ್ಷೇತ್ರಗಳ ರಿಸಲ್ಟ್ ಫಲಿತಾಂಶಕ್ಕೆ ಇನ್ನೇನು ಕ್ಷಣಗಣನೆ ಆರಂಭಗೊಂಡಿರುವಂಥದ್ದು. ಇಲ್ಲಿ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಪ್ರಮುಖವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ನಾನು ನಿನ್ನೆ ಹೇಳಿದಾಗೆ ಮಂಡ್ಯ ಅಂದರೆ ಇಡೀ ಇಂಡಿಯಾ ತಿರುಗಿ ನೋಡುತ್ತೆ ರಾಜಕಾರಣದತ್ತ. ಅದೇ ರೀತಿ ಈಗ ಹೆಂಗಾಗಿದೆ ಫಲಿತಾಂಶ ಅಂದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಕ್ಷೇತ್ರ ಅಂದರೆ ಇಡೀ ಇಂಡಿಯಾ ತಿರುಗಿ ನೋಡುವಂಥ ಆ ಒಂದು ಕುತೂಹಲ ಭರಿತ ಫಲಿತಾಂಶವನ್ನು ಎದುರು ನೋಡ್ತಾ ಇರುವಂಥದ್ದು, ಇಂಡಿಯಾ ರಾಜಕೀಯ, ಭಾರತದ ರಾಜಕೀಯ ನೋಡ್ತಾ ಇರುವಂಥದ್ದು. ಅಷ್ಟು ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಮಾರ್ಪಾಡಾಗಿರುವಂಥದ್ದು. ಇಲ್ಲಿ ಹೆಂಗೆ ನಡೀತಾ ಇದೆ ಅಂದರೆ, ಮಂಡ್ಯದಲ್ಲಿ ಒಂದು ಕಡೆ ಜೋಡೆತ್ತುಗಳ ಮೇಲೆ ಬೆಟ್ಟಿಂಗ್ ನಡೀತಾ ಇರುವಂಥದ್ದು, ನಿಖಿಲ್ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆ ಈ ಕಡೆ ಏನು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅಲ್ಲಿನ ಜನರು, ಅಲ್ಲಿನ ರೈತಾಪಿಗಳು ಹೇಗೆ ಅಂದರೆ, ಈಗ for example C P O ಮೇಲೆ, ಸಿ ಪಿ ಯೋಗೇಶ್ವರ್ ಅವರ ಮೇಲೆ ಐವತ್ತು ಸಾವಿರ ಅಂದರೆ ಅಲ್ಲಿ ಒನ್ ಟು ಡಬಲ್ ಒಂದು ಲಕ್ಷ, ಈ ರೀತಿ ಒಡವೆ, ಚಿನ್ನ, ಸೊ ಹಣ, ಹೀಗೆ ಲಕ್ಷ ಕೋಟಿ ಲೆವೆಲಲ್ಲಿ ಬೆಟ್ಟಿಂಗ್ಗಳು ನಡೀತಾ ಇರುವಂಥ ವರದಿಗಳು ಈಗ ಈಗ ಕೇಳಿಬರ್ತಾ ಇರುವಂಥದ್ದು. ಅಂತಿಮವಾಗಿ ನಿನ್ನೆ ಏನು ಒಂದು ಎಕ್ಸಿಟ್ ಪೋಲ್ನಲ್ಲಿ ಫಲಿತಾಂಶ ಗೊತ್ತಾಗಿದೆಯಲ್ಲ, ಆಗಿಂದ ಮಾತ್ರ ಆ ಕ್ಷಣದಿಂದ ರಿಸಲ್ಟ್ ಇನ್ನು ನಾಳೆವರೆಗೂ ಒಬ್ಬರಂತೂ ವಿಲ ವಿಲನೆ ಒದ್ದಾಡ್ತಾರೆ ರಿಸಲ್ಟ್ ಬರೋವರೆಗೂ. ಅವ್ರು ಯಾರು ಅಂದರೆ ಬಹುಶಃ ನೀವು ಅಂದ್ಕೊಂಡಿರ್ಬೋದು ಈ ಇಬ್ಬರು ಇಬ್ಬರು ಅಭ್ಯರ್ಥಿಗಳು ಅಂತ. ಒಂದು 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 ಲೆಕ್ಕದಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿರಾಳ ಆಗ್ಬಿಟ್ಟಿರ್ತಾರೆ, ನಾನಂತೂ ನಾನು ಸೇಫ್ ಗುರು, ನಾನು ಗೆದ್ದೇ ಗೆಲ್ತೀನಿ ಅಂತೇಳಿ. ಯಾಕಂದರೆ ಏನು ಪಿ ಮಾರ್ಕರ್ ಸಮೀಕ್ಷೆ ನಿಖಿಲ್ ಗೆಲ್ತಾರೆ ಅಂತ ಹೇಳಿದರು, ಇನ್ನೊಂದು ಕಡೆ ಯೋಗೇಶ್ವರ್ ಸೊ ಸೋಲು ಅಂತೇಳಿ. ಇವರಿಬ್ಬರು ಕೂಡ ವಿಲ ವಿಲ ಒದ್ದಾಡ್ತಾ ಇಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ನಿಜವಾಗ್ಲೂ ಈ ಕ್ಷಣ ಈ ಕ್ಷಣದವರೆಗೂ ಒದ್ದಾಡ್ತಾ ಇರುವಂಥ ವ್ಯಕ್ತಿ ಯಾರಂದರೆ ರಿಸಲ್ಟ್ ಕುರಿತು ಢವಢವ ಅವರ ಎದೆಯಲ್ಲಿ ಶುರುವಾಗಿರುವಂಥದ್ದು ಬೇರೆ ಯಾರೂ ಅಲ್ಲ, ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರಿಗೆ. ಎಸ್, ನಿಮಗೆ ಆಶ್ಚರ್ಯ ಆಗ್ಬೋದು, ನಿಜಕ್ಕೂ ಕೂಡ ಕಾಂಗ್ರೆಸ್ನಲ್ಲಿ ಇಂತಹದೊಂದು ಒತ್ತಡ ಮತ್ತು ಜಮೀರ್ ಅಹಮದ್ ಖಾನ್ ಅವರನ್ನು ಹಾಗೊಮ್ಮೆ ಏನಾದರೂ ಈ ರಿಸಲ್ಟ್ ಉಲ್ಟಾ ಆದರೆ ಇವರ ತಲೆದಂಡ ಗ್ಯಾರಂಟಿ ಅಂತೇಳಿ ಒಂದು ವರ್ಗ ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಅವರೇ ಸ್ವಪಕ್ಷೀಯರು ದೂರನ್ನು ನೀಡ್ತಾ ಇರುವಂಥ ನೀಡ್ ನೀಡ್ತಾ ಇರುವಂಥದ್ದು ಈಗಾಗಲೇ ಈಗಾಗಲೇ ಕರೆದು ನಿಮಗೂ ಗೊತ್ತಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಆದಿಯಾಗಿ ಕುಮಾರ್ ಸಿದ್ದರಾಮಯ್ಯನವರು ಕೂಡ ಕರೆದುಬಿಟ್ಟು ಜಮೀರ್ ಅಹಮದ್ ಖಾನ್ ಅವ್ರಿಗೆ ಬುದ್ಧಿ ಹೇಳಿದರೆ ಹಿಂಗೆಲ್ಲ ಮಾತನಾಡಬಾರ್ದು ಕಣಪ್ಪ ಅಂತೇಳಿ ಸಿದ್ದರಾಮಯ್ಯನವರು ಕೂಡ ಸಾಕಷ್ಟು ಅವ್ರಿಗೆ ಬುದ್ಧಿ ಹೇಳಿದರು. ಸೊ ಆದರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಎಲೆಕ್ಷನ್ ಕಳ್ಳ ಕಳೆದು ಒಂದೆರಡು ದಿನ ಆದಮೇಲೆ ಹೇಳ್ತಾರೆ ಜಮೀರ್ ಅಹಮದ್ ಖಾನ್ ಅವರು ಅವ್ರನ್ನ ಕರೆದು ನಾನು ಬುದ್ಧಿ ಹೇಳಿದ್ದೀನಿ, ಮಾತನಾಡಬಾರ್ದು ಈ ಥರ ಅಂತೇಳಿ. ಬಟ್ ಆ ಒಂದು ಮಾತಿಗೂ ಕೂಡ ಟಾಂಗ್ ಕೊಡ್ತಾರೆ ಜಮೀರ್, ನನ್ನ ಮಾತಿಗೆ ನಾನು ಬದ್ನಾಗಿದ್ದೇನೆ, ನಾನು ನನ್ನ ಹೇಳಿಕೆ ಸರಿ ಇದೆ, ಯಾರು ಅವರು ಏನಾದರೂ ಹೇಳ್ಕೊಂಡ್ಲಿ ಅದು ಅವ್ರ ಅಭಿಪ್ರಾಯ ಅಂತೇಳಿ. ಸೊ ಅಲ್ಲೂ ಕೂಡ ಸಚಿವರು ಉದ್ದಟತನ ತೋರ್ತಾರೆ. ಈಗ ಬಂದಿರುವಂಥ ಸಂಕಷ್ಟ ಸ್ಥಿತಿ ನಿಖಿಲ್ಗೂ ಅಲ್ಲ, ಈ ಕಡೆ ಸೋತ್ರೆ ಏನು ಸಿ ಪಿ ಒಗೂ ಅಲ್ಲ, ಡವ ಡವ ಶುರುವಾಗಿರುವಂಥದ್ದು ಜಮೀರ್ ಅಹಮದ್ ಖಾನ್ ಅವ್ರಿಗೆ. ಎಸ್, ಯಾಕಂದರೆ ಅವರ ಸಚಿವ ಸ್ಥಾನಕ್ಕೆ ಕುತ್ತು ತರುವಂತಹ ಹೇಳಿಕೆಯನ್ನು ನೀಡಿ ನೀಡಿದರು. ಮಾತು ಹೊಡೆದ್ರೆ ಹೋಯ್ತು ಮುತ್ತು, ಮಾತು ಆಡಿದರೆ ಹೋಯ್ತು ಮುತ್ತು ಹೊಡೆದ್ರೆ ಹೋಯ್ತು ಎನ್ನುವಂತೆ zameer Ahmed Khan ಅವರು ಆಡಿದಂಥ ಆ ಒಂದು ದೊಡ್ಡ ಮೂರ್ಖತನದ ಪರಮಾವಧಿಯ ಆ ಸ್ಟೇಟ್ಮೆಂಟ್ ಇದೆಯಲ್ಲ, ದೇವೇಗೌಡರ ಕುಟುಂಬವನ್ನು ಯಾರಾದರೂ ಹೇಳೋದುಂಟೇನ್ರಿ, ದೇವೇಗೌಡರ ಕುಟುಂಬವನ್ನು ಖರೀದಿಸ್ತೀವಿ ಅಂತೇಳಿ. ಎಂಥ ಅಜ್ಞಾನಿಗಳು ಕೂಡ ಇಂಥ ಮಾತನ್ನು ಹೇಳೋದಿಲ್ಲ. ಪೈಸೆ ಪೈಸೆ ಕೂಡಿಟ್ಟು ದೇವೇಗೌಡರ ಕುಟುಂಬವನ್ನು ಖರೀದಿಸ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಎಂಥ ದಡ್ಡತನದ ಸ್ಟೇಟ್ಮೆಂಟ್. ಆ ಒಂದು ಸ್ಟೇಟ್ಮೆಂಟಿಂದಾಗಿ ಎಷ್ಟು ದೊಡ್ಡ ಈ ಫಲಿತಾಂಶದ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರ್ತಾ ಇದೆ ಅಂದರೆ ನೇರ ಅದಕ್ಕೆ ಹೊಣೆ ಆಗ್ತಾರೆ ಯಾರು? zameer Ahmed Khan ಅವರು. ಇದನ್ನು ಸ್ವತಃ ನಾವು ಹೇಳ್ತಾ ಇರುವಂಥದ್ದಲ್ಲ. ಕ ಚುನಾವಣೆ ನಡೆದು ಎರಡು ದಿನ ಆದಮೇಲೆ ನಿರ ತುಂಬ ಏನು ಕಣ್ಣಲ್ಲಿ ನೀರು ಹಾಕ್ಕೊಂಡಿಲ್ಲ ಸಿ ಪಿ ಅವರು, ಸಿ ಪಿ ಯೋಗೇಶ್ವರ್ ಅವರು ಕರೆದು ಪ್ರೆಸ್ನ ಪ ಮೀಡಿಯಾದವ್ರನ್ನೆಲ್ಲ ಮಾಧ್ಯಮದವ್ರನ್ನ ಕರೆದು ಕಣ್ಣಲ್ಲಿ ನೀರು ಹಾಕೋದು ಒಂದೇ ಬಾಕಿ. ಭಾಳ ನಿರಾಶರಾಗಿ ಹತಾಶ ಭಾವದಿಂದ ಹೇಳ್ಕೊಂಡ್ರು, ದೇವೇಗೌಡರು ಅಂತ ಕುಟುಂಬದ ಮೇಲೆ ನಾವು ಅಂಥ ಪ್ರಾಬಲ್ಯ ಇರುವಂಥ ಕುಟುಂಬದ ಮೇಲೆ ನಾವು ನಿಲ್ಲೋದಕ್ಕಾಗುತ್ತಾ, ಜಯಿಸೋದಕ್ಕಾಗುತ್ತಾ, ಕಷ್ಟ ಇದೆ. ಅದರಲ್ಲೂ zameer Ahmed Khan ಅವರು ಆಡಿದಂಥ ಒಂದು ಮಾತಿದೆಯಲ್ಲ, ಏನು ಪ್ರಚಾರದ ಇನ್ನೇನು ಅಂತ್ಯದ ಸಂದರ್ಭದಲ್ಲಿ ಆಡಿದಂಥ ಆ ಮಾತು ದೊಡ್ಡ ಒಂದು ಸಮುದಾಯದ ಮತವನ್ನೇ ಸೆಳೆದುಕೊಂಡ್ಬಿಟ್ಟಿದೆ ಅಂತೇಳಿ ಭಾಳ ನಿರಾಶರಾಗಿ ಮಾತನಾಡಿದ್ರು. ಅಫ್ಕೋರ್ಸ್ ಆಗಲೇಬೇಕು, ಯಾಕಂದರೆ ಅವರು ಹೇಳಿದಂಥ ಹೇಳಿಕೆ ಅಂತ ಇಂಥದ್ದಲ್ಲ, ಕರಿಯ ಕಾಲ ಅಂತ ಹೇಳಿ ಹೇಳ್ತಾರೆ, ಒಂದು ಸ ಒಂದು ಜನಾಂಗೀಯ ನಿಂದನೆ ಮಾಡ್ತಾರೆ. ದೇವೇ ಅದಕ್ಕಿಂತಲೂ ದೊಡ್ಡ ದೊಡ್ಡ ಅಪರಾಧದ ಸ್ಟೇಟ್ಮೆಂಟ್ ಏನಂದರೆ ಕು ಏನು ದೇವೇಗೌಡರ ಕುಟುಂಬವನ್ನೇ ಪೈಸೆ ಪೈಸೆ ಕೂಡಿಟ್ಟು ಕುಸು ಕುಟುಂಬವನ್ನೇ ಕೊಂಡ್ಕೊಂಡ್ಬಿಡ್ತೀವಿ ಅಂತೇಳಿ ಹೇಳಿದ್ರಲ್ಲ, ಯಾ ದಡ್ಡ ಕೂಡ ಎಂಥ ಅಜ್ಞಾನಿ ಕೂಡ ಇಂಥ ಮಾತುಗಳನ್ನು ಆಡಲ್ಲ. ಅಂತಹ ಎಲ್ಲ ಮಾತುಗಳನ್ನು ಆಡಿದ್ದರ ಪರಿಣಾಮ ನಾಳೆ ಬರುವಂಥ ರಿಸಲ್ಟ್ ಬಹುಶಃ ಇಷ್ಟೊತ್ತಿಗಾಗಲೇ ಎಲ್ಲ ಇನ್ನೂ ಆಗಲೇ ಬೆಳಗ್ಗೆ ಅಥವಾ ಮಧ್ಯಾಹ್ನದ ಹೊತ್ತಿಗೆ ಒಂದು ಹಂತದಲ್ಲಿ ಮುಗ್ದೋಗಿರುತ್ತೆ, ಅನೌನ್ಸ್ ಆಗೋಗಿರುತ್ತೆ ಗೆಲುವು ಗೆಲುವಿನ ಅಭ್ಯರ್ಥಿ ಯಾರಂತ ಅವರ ಹಣೆ ಬರಹ ನಿರ್ಧಾರ ಆಗಿರುತ್ತೆ ಈ ಹೊತ್ತಿಗೆಲ್ಲ. ಇನ್ನು ಕಾಂಗ್ರೆಸ್ನಲ್ಲೇ ಬರ್ತಾ ಇರುವಂಥ ಮಾತುಗಳು ಏನಂದರೆ ವಿರೋಧ ವಿರೋಧದ ಮಾತುಗಳು. ಹಾಗೊಮ್ಮೆ zameer ಅಹ ಏನು ರಿಸಲ್ಟ್ ಏನಾದರೂ ಕಾಂಗ್ರೆಸ್ ಪರವಾಗಿ ಬರದೇ ಇದ್ದರೆ ಇನ್ನೂ ಒಂದಷ್ಟು ಒತ್ತಡ ಜಾಸ್ತಿ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದರೆ zameer Ahmed Khan ಆಡಿದಂಥ ಆ ಮಾತು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಯಿತು, ಅದರಲ್ಲಿ ಎರಡು ಮಾತಿಲ್ಲ. ಜೊತೆಯಲ್ಲಿ ಮತ್ತೊಂದು ಏನು ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಕಾಂಗ್ರೆಸ್ ಸ್ವಪಕ್ಷೀಯರಿಂದಲೇ ಯಾಕೆ ಜಮೀರ್ಗೆ ಈ ರೀತಿಯ ಈ ರೀತಿಯ ಒತ್ತಡ ಇದೆ, zameer Ahmed Khan ತಲೆದಂಡ ಬೇಕು ಅಂತೇಳಿ ಯಾಕೆ ಒತ್ತಡ ಆಗ್ತಾರೆ ಅಂದರೆ, ಅಲ್ಲಿ ಮತ್ತೊಂದು ಮುಖ್ಯ ಗಮನಾರ್ಹ ಸಂಗತಿ ಏನಂದರೆ, ಡಿ ಕೆ ಶಿವಕುಮಾರ್ ಅವರ ಒಂದು ಆ ಒಂದು ಪಾಳೆಯ ಇದೆಯಲ್ಲ, ಅವರನ್ನು ಸದಾ ಕೆಣಕುವಂತಹ ವಿರೋಧದಲ್ಲಿ ಇಟ್ಟುಕೊಳ್ಳುವಂಥ ಕೆಲಸವನ್ನು ಮೊದಲಿಂದಲೂ ಕೂಡ ಏನು zameer Ahmed Khan ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಸಣ್ಣ ಎಕ್ಸಾಂಪಲ್, ಐದು ವರ್ಷ ಐದು ವರ್ಷ ಅವಧಿಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇರ್ತಾರೆ ಅಂತ ಅವರ ಪರವಾಗಿ ಬ್ಯಾಟಿಂಗ್ ಬೀಸುವುದರ ಒಂದು ಭಾಗವು ಕಾಂಗ್ರೆಸ್ನಲ್ಲಿ ವಿರೋಧ ಕಟ್ಟಿಕೊಳ್ಳೋದಕ್ಕೆ ಡಿ ಏನು zameer Ahmed Khan ಸ್ವತಃ ಅವರ ಏನು ಸ್ಥಾನದ ಮೇಲೆ ಅವರೇ ಕಲ್ಲಾಕೊಳ್ಳುವಂಥ ಎಲ್ಲ ಕೆಲಸಗಳನ್ನು ಅವರೇ ಮಾಡ್ತಾ ಬಂದಿದ್ದಾರೆ. ಯಾರೂ ಅವರನ್ನು ತಲೆದಂಡ ಮತ್ತೊಂದು ಮೊಗದೊಂದು ಇಲ್ಲ. ಈ ಎಲ್ಲದಕ್ಕೂ ಕಾರಣ ಅವರೇ. ಅವ್ರು ನೀಡಿದಂಥ ರಾಂಗ್ ಸ್ಟೇಟ್ಮೆಂಟ್ಗಳೇ ಅವರ ತಲೆದಂಡಕ್ಕೆ ಮುಂದಿನ ದಿನಗಳಲ್ಲಿ ಏನು ದಾರಿ ಆದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಕಾದು ನೋಡೋಣ ನಾಳೆ ಇಷ್ಟೊತ್ತಿಗೆಲ್ಲ ಯಾರೆಲ್ಲ ಭವಿಷ್ಯಗಳು ಏನೆಲ್ಲ ಆಗಿರುತ್ತೆ, ನಿರ್ಧಾರ ಆಗಿರುತ್ತೆ. ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ news12kannada, ಇದು ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.